ಬಾನು ಕೆಂಪಾದಂತೆ ಗಾಳಿ ಇಂಪಾದಂತೆ ಲಾ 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 ಲಾ. ಏನ್ ಮಾಡ್ತಿರ್ಬಹುದು ನನ್ನ ಅರ್ಜುನ? ಅರ್ಜುನ, ಅರ್ಜುನ, ಏನ್ ಮಾಡಾತಿ?
ಯಾರು ಬಂದ್ರು? ಸ್ವಾತಿ, ಒಳಗ ನೀರು ಹಾಸಾಕತ್ತಿದ್ನಿ ಕಬ್ಬಿನಾಗ, ನೀ ಯಾಕೆ ಬಂದಿಲ್ಲಿ?
ಯಾಕೆ ಬಂದಿದ್ದೆ ಅಂತಂದ್ರ ನೋಡಿಲ್ಲಿ ಊಟ ತಗೊಂಬಂದೆ ನಾನ.
ನೀ ಯಾಕೆ ಊಟ ತರಕ್ಕೆ ಹೋಗಿದ್ದಿ? ಮೊದಲ ನಿಮ್ಮ ಅಪ್ಪ ನೋಡ್ರಿ ನಾನು ಮ್ಯಾಲೆ ಕೆಂಡ ಕಾರ್ತಾನ. ನಿಮ್ಮ ಅಪ್ಪ ನೋಡ್ರಿ ಏನ್ರ ತಿಳ್ಕೊಂಡನು ಊಟ ಯಾಕೆ ತರಕ್ಕೆ ಹೋಗಿದ್ದಿ?
ನಾ ಊಟ ಯಾಕೆ ತಂದೀನಿ ಹೇಳು?
ಯಾಕೆ ನಿಂದಿದ್ದೆ?
ನಿನ್ ನೋಡಾಕ.
ನಾನಂದ್ರೆ ಅಷ್ಟೊಂದು ಪ್ರೀತಿ ನಿನಗೆ?
ನೀ ಅಂದ್ರ ಭಾಳ ಇಷ್ಟ ನಂಗ.
ಸ್ವಾತಿ, ಅಲ್ಲಿ ಹಾವು ಬತ್ ನೋಡು, ಅಲ್ಲಿ ಅಂಥದ್ದು ಬರತೈತಿ ನೋಡು ಹಾವಲ್ಲಿ.
ಅರ್ಜುನ್ ಹಾ ಹೋತು.
ಹಾವ ಈಗ ಹುತ್ತಿನಾಗ ಸಮಾಧಾನ ಹೊಂಟೈತಿ, ಸ್ವಲ್ಪ ಸಮಾಧಾನ ತಡಿ.
ಈಗಾರ ಹೋತಿನ ನೋಡದ.
ಇನ್ನು ಒಂದೊಂದು ಸ್ವಲ್ಪ ಐತಿ ತಡಿ, ಹೊಂಟೈತಿ.
ಎಲ್ಲೈತಿ? ಸುಳ್ಳು ಹೇಳ್ತಿರೋ ನನಗ್ ನೀ, ಎಲ್ಲಾನು ಸುಳ್ಳು ಹೇಳ್ತಿ. ಸುಳ್ಳು ಹೇಳಿ ಯಾಕೆ ತೆಗ್ ಬಿಡದ್ ನನಗ್ ನೀನ?
ಚುಕ್ಕಿ ಮೇಲೆ ಚುಕ್ಕಿ ಬೆಳ್ಳಿ ಚುಕ್ಕಿ, ನೀ ನನ್ನ ನೋಡಿ ನಕ್ಕಿ ಅದಕ್ಕೆ ಹೊಡೆದ್ನ ತಕ್ಕಿ.
ಇಂಥ ಮಾತ್ ಕೇಳ ಹೇಳಂದ್ರ ಬೆಳ್ತಾನ್ಕ ಹೇಳ್ತಾನ.
ಏಯ್ ಬರ್ತೇನೆ 10 ನಿಮಿಷ ಕಬ್ಬಿನಾಗ ಲವ್ ಮಾಡ್ನು.
ಬುದ್ಧಿನಂದ್ರ ನೋಡ, ಕಬ್ನ್ಯಾಗ ಕರ್ಕೊಂಡ್ ಹೋದ್ರೆ ಏನ್ ಲವ್ ಅಂತಾರೇನ?
ಮತ್ತೆ ಹೆಂಗ ಅದ್ರ ಲವ್ ಆಕೈತಿ?
ಲವ್ ಅಂದ್ರೆ ಏನ್ ಕಬ್ಬಿನ ಹೊಲ್ದಾಗ ಅಟ್ಟ ಕರ್ಕೊಂಡ್ ಹೋಗುದಂದಿ? ಪಬ್ಬು, ಪಾರ್ಕು, ಆಮೇಲೆ ಹೋಟೆಲ, ವಿತೌಟ್ ಔಟ್ ಸೈಡ್ ಎಲ್ಲ ಹೋಗೋದು. ಆಮೇಲೆ ಏನ್ ಗೊತ್ತೈತೇನ, ಸಿನಿಮಾ ನೋಡಾಕ್ ಕರ್ಕೊಂಡ್ ಹೋಗ್ಬೇಕು.
ಏ ನಡಿ ಹಂಗಾರೆ ಪಿಕ್ಚರ್ ತೋರ್ಸಕ್ ಹೋಗ್ಕೊಂಡ್ ಬಾ.
ಹಂಗಂದ್ರ ನಾ ಒಬ್ಬಕ್ಕೆ ಬರ್ಲಿ?
ಇಲ್ಲ, ನಿಮ್ಮ ಅವ್ವನ ಕರ್ಕೊಂಡ್ ಬಾ.
ನಮ್ಮವ್ವ ಎದಕ್ಕ?
ಹಾ, ನಿಮ್ಮ ಅವ್ವನ, ನಿಮ್ಮ ಅವ್ವ ಅದಕ್ಕ ಬಾ, ನೀವು ಒಬ್ಬಕ್ಕೆ ಬಾ, ಪಿಕ್ಚರ್ಗೆ ಹೋಗೋಣ ಬಾ.
ಏ ಇವಾಗ ಬೇಡ, ಯಾಕಂತಂದ್ರ ನಮ್ಮ ಮನ್ಯಾಗ ನಮ್ಮ ಅಪ್ಪಾಜಿ ಅದಾನ. ಆಯ್ತು ತಗೋ, ಊಟ ತಗೋ. ಅಪ್ಪ ಮತ್ತೆ ಅಲ್ಲಿ ಹೊರಗಡೆ ಹೋಗ್ಯಾನ, ಮನಿಗ್ ಬರೋ ಟೈಮ್ ಮತ್ತ ನಾ ಹೋಗ್ತೇನೆ.
ಏ ಚಿನ್ನಿ, ಮತ್ತೆ ಯಾವಾಗ ಸಿಗ್ತಿ?
ಮತ್ತೆ ಯಾವಾಗಂತಂದ್ರ ಡೈಲಿ ಕುಡ್ತಿದ್ದಿಲ್ಲ ಹಳೆ ಪ್ಲೇಸ್ದಾಗ, ಅಲ್ಲೇನ ನಾಳೆ ಬೆಳಗ್ಗೆ ಜಲ್ದಿ ಬಂದ್ಬಿಟ್ಟು ವೇಟ್ ಮಾಡ್ತಿರ್ತಾನೆ.
ನೋಡ ಮತ್ತೆ ನಾಳೆ ತಪ್ಪಿಸ್ತಾ ಬರ್ಬೇಕು.
ಗ್ಯಾರಂಟಿ ಬರ್ತೇನ, ನೀನು ಬಾ.
ಹಾಂ, ಓಕೆ.
ಬಾಯ್.
ಏ ಏ ಏ, ನೀ ಸೊಕ್ಕರೋ ನಾ ಸೊಕ್ಕರೋ ಮೊಮ್ಮಗಣ.
ನಾ ಸಾವ್ಕಾರ್ರಿ.
ಏ ನೀನು
ಇಲ್ಲ ನೋಡ್ರಿ, ನೀವು ಸಾವ್ಕಾರ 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 ಬರ್ರಿ ಬರ್ರಿ.
ಮತ್ ಛತ್ರಿಗೆ ನನಗೆ ಹಿಡಿಲ್ಲ, ನೀ ಹಿಡ್ಕೊಂಡಿ.
ಇಲ್ಲ ಇಲ್ಲ ಬರ್ರಿ ಸಾವ್ಕಾರ, ಜೊತೆ ಗಾಳಿ ಹೊಂಟಿತ್ತಾಳ್ರಿ, ಬರ್ರಿ ಬರ್ರಿ, ಇಲ್ಲ ಬರ್ರಿ.
ಹಾ
ಸಾವ್ಕಾರ, ದೊಡ್ಡ ಹವಾ ಐತತ್ರಲ್ಲ ನಿಮ್ಮದು ಊರಾಗ.
ಏ ಮಳ್ಳ, ನನ್ನ ಹವಾ ಏನ್ ಕೇಳ್ತೀವಿ ಅಣ್ಣ?
ಹ್ಞೂ ರೀ, ಹ್ಞೂ
ಎಲ್ಲಿ ಬೇಕಾ ಅಲ್ಲಿ ಹವಾ ನಂದ. ಒಟ್ಟ 10 ಊರು ಮಂದಿ ನನ್ನ ಹೆಸರು ಕೇಳ್ರಿ ಸಾಕ, ಗಡ್ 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 ನಡಕ್ತಾರ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ ಹ್ಞೂ
ನಾ ಅಂದ್ರೇನ, ನಾನು ವರ್ಚಸ್ ಅಂದ್ರೆ ಎಲ್ಲಿ? ಒಟ್ಟ ನಾ ಬಂದ್ರ ಸಾಕ, ಬೈಲ್ ಬೈಲ್ ಆಕೈತಿ ಮಂದಿ.
ಹ್ಞೂ ರೀ, ಹೌದ್ರಿ.
ಹಾ ಏ ನಂದು ರಾತ್ರ ಐತೇನ ಹವಾ.
ಹೇ ಹೇ ಹೇ, ದೊಡ್ಡ ಹವಾ ಆತು ಬಿಡ್ರಿ ನೀವು. ಹೇ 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 ಹೇ, ಸಾವ್ಕಾರ, ಏ ಆಸ್ತಿನೂ ಭಾಳ ಐತತ್ರಲ್ಲ ನಿಮ್ಮದ?
ಹಾ, ಆಸ್ತಿನ ಎಲ್ಲಿ ಬೇಕು ಅಲ್ಲಿ ಆಸ್ತಿ.
ಹ್ಞೂ ರೀ. ಹ್ಞೂ ಹ್ಞೂ.
ಬಿಜಾಪುರದಾಗ ನೋಡು, ಅಲ್ಲೂ ಆಸ್ತಿ ಐತೆ. ಜಮಖಂಡ್ಯಾಗ ನೋಡು, ಅಲ್ಲೂ ಆಸ್ತಿ ಐತೆ.
ಹೌದ್ರಿ?
ಏ ನಿನ್ನ ಮಳ್ಳ ಗೋಕಾಕ್ದಾಗ ಅಲ್ಲೂ ಸಿಕ್ಕಾಪಟ್ಟೆ ಆಸ್ತಿ ನಂದ.
ಏ ಭಾಳ ಗಳಿಸಿದ್ರಿ ಬಿಡ್ರಿ ಹಂಗಾರ.
ಏ ಅದ್ರಲ್ಲ, ಮೈಸೂರು ಆಗ್ಸದ ಐತೆ.
ಹೌದ್ರಿ?
ಹಾ, ಮತ್ತ ಅಲ್ಲೂ ಅಟ್ಟೆ ಆಸ್ತಿ ಐತಿ, ಮತ್ತ ಇಲ್ಲೂ ಅಟ್ಟೆ ಆಸ್ತಿ ಐತಿ.
ಹ್ಞೂ ಹ್ಞೂ. ಇಲ್ಲೂ ಐತ್ರಿ?
ಏ ಹೊತ್ತು ಹಡ್ಸಿ ಮಗನ, ಇಲ್ಲಿ ಏನ್ ಇರ್ತೈತ್ಲೆ?
ಏ ಮತ್ ನೀವ ಹೇಳ್ರಲ್ರಿ.
ಇಲ್ಲಿ ಕಾಣ್ತೈತ್ಲೆ, ಇಲ್ಲಿ ಕಾಣ್ತೈತೆ.
ಹ್ಞೂನ್ರಿ.
ಇದು ಇದು ಎಲ್ಲ ನನ್ನ ಆಸ್ತಿ. ಇದಕ್ಕೆ ಅನ್ನಕ್ ಹೋಗಿ ಇಲ್ಲಿ ಅನ್ನಿ, ಇಲ್ಲಿ ಇರ್ತೈತಿ ಆಸ್ತಿ.
ನಾ ಅದನ್ನ ತಿಳ್ಕೊಂಡ್ರಿ, ಇಲ್ಲಿ ಐತಲ್ಲ, ನಾ ಇದೇನು ಬತ್ತೇನ್ರಿ
ಏ ಹುಚ್ಚ ಹಡ್ಸಿಗಣ ಒಂದ ತಂದ.
ಸಾವ್ಕಾರ.
ಹಾ,
ಮತ್ರಿ ನಿಮಗೆ ಏನಾರ ಇವ್ರಿ ಇವು ಭಾಳ ಇರ್ಬೇಕ್ರಲ್ಲ?
ಏ ಅವ ಸಿಕ್ಕಾಪಟ್ಟಿಲಿ, ಕಾಲಿಗೊಂದು ಕೈಗೊಂದ ಕಾರ್ನ್ಯಾಗ ಒಂದು ಬಾರ್ನ್ಯಾಗ ಒಂದ.
ಹ್ಞೂ. ಹೌದ್ರಿ? ಹ್ಞೂ ಹ್ಞೂ.
ಏ ಅದ್ರ ಹುಡುಗ್ಯಾರ ಒಂದು ಎರಡು ಎಲ್ಲಿ ಬೇಕ ಅಲ್ಲಿ ಅಟ್ಟು ಹುಡುಗ್ಯಾರ ಅಟ್ಟ.
ಓಹೋ, ಒಟ್ರಿ ಸಾವ್ಕಾರ.
ಹಾ.
ಇಷ್ಟೆಲ್ಲ ದೊಡ್ಡ ನೀವು ಹವಾ ಹೇಳಾಕತ್ತೀರಿ ಖರೆ ಹುಡುಗ್ಯಾರ ಬಗ್ಗೆ.
ಹ್ಞೂ. ಹಾ
ಮತ್ತ ಮೊನ್ನೆ ಆ ಸಂದ್ರಿ ಮನಿ ಸುಂದ್ರವ್ರೆ ನಿಮಗ ಕಾಲಾಗಿನ ಚಪ್ಪಲ್ ತೋರ್ಸಾಕತ್ತಿಡ್ರಲ್ಲ,
ಹಾ ಹಾ ಹಾ. ಏ ಎಲ್ಲಾವಲೆ ಕರ್ಗಾಲ ಹಿಡ್ಸಿ ಮಗನ ಒಂದ ತಂದ. ಆಕ್ಯಾಕ ನನಗೆ ಚಪ್ಪಲ್ ತೋರಿಸ್ತಾಳು?
ನಾ ನೋಡೀನ್ರಿ.
ಆಕಿ ನನ್ನ ಹಳಿ ಲವರ.
ಓ
ಕಾಲಾಗಿನೂ ಚಪ್ಪಲ್ ಹರಿದಿದ್ದು ಬಾಡ್ಯನ ಮೊಮ್ಮಗಣ ಅವನು ತಂದು ಕೊಡ್ಬಾ ಅಂತೇಳಿ ಸಿಗ್ನಲ್ ಕೊಡತ್ತಿದ್ದಳ.
ಹ್ಞೂ. ಓ
ಅದಕ್ಕೆ ನೀ ಚಪ್ಪಲ್ ತೋರ್ಸತ್ ಏನು ಲೇ ಬೋಸಡಿಕೆ?
ಓ ಹಿಂಗನ್ರಿ ಸಾವ್ಕಾರ? ಏ ನಾ ಅವ್ನ್ ಹಿಂಗ ತಿರ್ಗ್ ತೋರ್ಸಾನ, ನಾನು ಚಪ್ಪಲ್ ತೋರ್ಸ.
ಬರೇ ಹಿಂಗ ಹೇಳ್ಕೊತ ಹೋಗ, ನನ್ನ ಮರ್ಯಾದೆ ಎಲ್ಲ ಹೋಗ್ಲತ್ ಗಾಳಿ ಗಾರಿ.
ಇಲ್ಲ ಸಾವ್ಕಾರ, ಇಲ್ಲ ಇಲ್ಲ ಇಲ್ಲ, ನಾ ಬ್ಯಾರೆ ತಿಳ್ಕೊಂಡೇನ್ರಿ.
ಏ ನಿನ್ನ ಮಳ ಏ ಸೋಮ್ ಬರಾಕಲಿ.
ಏ ಇಲ್ಲ, ಬರ್ರಿ ಬರ್ರಿ ಸಾವ್ಕಾರ.
ಹಾ ಹೇಳ.
ಆ ಕಡಿ ಮನಿ ಕಲ್ಲು ಓದಾಡ್ರಲ್ಲ,
ಹಾ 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 ಹಾ.
ಮೊನ್ನೆ ಹಾಡು ಕುಡ್ಸಾಕತ್ತೇಳ್ರಿ.
ಏ ಎಲ್ಲಿ ಕರಗಾಲ ಹಡ್ಸಿ ಮಗಾಲೇ? ಏ ಬೋಸಡಿಕೆ, ಹಾಟ್ ಕುಡ್ಸಾತಿಲ್ಲ ಯಾಕೆ? ಪ್ರೀತಿಯಿಂದ ಗ್ಲಾಸ್ನ್ಯಾಗ ಹಾಕೊಂಡ್ ಬಂದ ಹಾಲು ಹಾಲು ಕುಡ್ಸಾತಿಲ್ಲ ಹಾಲ.
ಹಾಲ್ರಿ?
ಹ್ಞೂ ಅಲೇ, ನೀ ಏನು ನೀ ಒಟ್ಟ ನಾನು ಅಬ್ರನ್ನ ತೆಗಿಯುವಂಗ ಕಾಣ್ತಿಲ್ಲ ನೀ.
ಇಲ್ರಿ ಸಾವ್ಕಾರನ, ಹಾಟ್ ಮಾಡೀನ್ರಿ ಅದ್ರಾಗ.
ಏ ನೀನು ಏನು ಲೇ, ನೀ ಒಟ್ಟು ಮನುಷ್ಯ ಸುತ್ತಾಗ ಇದೆಯಲ್ಲ ನೀ. ಏ ಹುಚ್ಚ ಹಡ್ಸಿ ಮಗಣ ಒಂದ.
ನನಗೆ ಹೆಂಗ್ ಗುರ್ತಾಗೋದ್ರಿ? ಈ ಗ್ಲಾಸ್ ಮುಚ್ಕೊಂಡು ಬಂದಿಲ್ರಿ, ಹಾಟ್ ನಂಗ ಕಾಯ್ತ್ರಿ, ಅದನ್ನ ಕುಡ್ಸಾಕ್ ಬಂದಾಳೆ ಅಂಬಲ್ಲನ್ರಿ.
ಏ ತಾರೋ ತಾರೋ ನಿನ್ ಚಪ್ಪಲಾರ ತಾರೋ, ಅವನವ್ನು ಹೊಡ್ಕೋತೀನಿ ತಿಳಿಯಾಗ ರಾಪ್ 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 ಅಂತ ಹೇಳ.
ಏ ಎಲ್ ಬರ್ರಿ, ಎಲ್ ಬರ್ರಿ ಸಾವ್ಕಾರ, ಎಲ್ ಎಲ್ ಬರ್ರಿ ಬರ್ರಿ ಸಾವ್ಕಾರ.
ಏನು ಹುಚ್ಚ ಹಡ್ಸಿ ಮಗಣ ಒಂದ. ಹಾ, ಏ ಇದು ಕಬ್ಬೆಲ್ಲ ನಮ್ದಲ್ಲ ಇದೆ.
ಇದು ಕಬ್ಬು ನಿಮ್ದಾರಲ್ಲ? ಹೌದ್ರಿ?
ಹಾ.
ಒಳ್ಳೆ ಭಾಳ ಬೆಳೆ ಐತ್ರಲ್ಲ.
ಏ ಭಾರಿ ಐತಪ್ಪ ಬಿಡಿ.
ಹೌದ್ರಿ?
ಸ್ವಾತಿ, ಓ ಸ್ವಾತಿ, ಯಾಕ ಯಾಕೆ ಇಲ್ಲಿ ಯಾಕೆ ಬಂದೆ? ಏನ್ ನಡ್ದೈತಿ ಇಲ್ಲಿ?
ಅಪ್ಪ, ಅದ ಏನಿಲ್ಲಪ್ಪ, ನನ್ನ ಅವನ ಮಧ್ಯೆ ಅಂಥದ್ದೇನು ನಡೆದಿಲ್ಲ.
ಏ ಬಾರ ಇಲ್ಲಿ. ನಿನ್ನ ಅವನ ನಡುವು ಏನೂ ಇಲ್ಲ ಅಂದಿ?
ಏನೂ ಇಲ್ಲಪ್ಪ.
ಅಂಥದ್ದು ಏನೇನು ನಡ್ದೇ ಇಲ್ಲ?
ಏನೇನು ನಡೆದಿಲ್ಲ.
ಅಂದ್ರ ಒಟ್ಟ ನಿನ್ನ ಅವನ ನಡುವು ಏನೇನು ನಡ್ದೇ ಇಲ್ಲ ಅಂದಂಗ ಆತ.
ಏನೂ ಇಲ್ಲಪ್ಪ.
ಏನಿಲ್ಲ ಏನಿಲ್ಲ, ನಿನ್ನ ಅವನ ನಡುವೇನೇನಿಲ್ಲ, ಏನಿಲ್ಲ. ಏ ಸ್ವಾತಿ, ಸರಳ ಹೇಳ, ಯಾಕೆ ಬಂದಿದ್ದಿಲ್ಲ?
ಅವ್ ಊಟ ಕೊಡಾಕ್ ಬಂದೇನಪ್ಪ.
ಊಟ ಕೊಡಕ್ ಬಂದಿದ್ದೆ?
ಹ್ಮ್.
ಅವಂಗ ಗೊತ್ತೈತೆ, ಅವ ಮನಿಗ್ ಬಂದು ಊಟ ಮಾಡ್ತಾನ. ನೀನ ಮಾಲಕ್ತಾಗಿ ಮಾಲಕ್ ರಂಗ ಉಳಿಬೇಕ, ಅವ ಆಳ ಮನುಷ್ಯ ಆಳಾಗೆ ಉಳಿತಾನ, ತಿಳಿತಲ್ಲ? ನಡಿ ಮನೆಗೆ ನಡಿ. ಬಂದಾಳ ಇಲ್ಲಿ, ಬಂದಾಳ.
ಸಾವ್ಕಾರ, ಸುಮ್ಮ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ರ ಮಧ್ಯೆ ನನ್ನ ಮಧ್ಯೆ ಏನೂ ನಡೆದಿಲ್ರಿ, ಅಂಥದ್ದು ಏನೂ ನಡೆದಿಲ್ಲ.
ನಡ್ದಲ್ಲ, ಇರ್ಲಿ ಇರ್ಲಿ ಇರ್ಲಿ. ಇನ್ನೊಮ್ಮೆ ಏನಾರ ಸರ್ ಹಂಗ ನಡ್ದದ್ದ ಕರೆ ಆದ್ರ ನಿನ್ನ ಚಂದ ಹಾರಿತ ತಿಳ್ಕೊಲೆ ಮಗನ. ಅಂದ್ರ ಮ್ಯಾಲಿನ ಹೊಲಕ್ಕ ನೀರ್ ಹಾಸ್ತಾನ?
ಸಾವ್ಕಾರ, ಮ್ಯಾಲಿನ ಹೊಲ ನೀರ್ ಹಾಸಿದನ್ರಿ.
ಹಾ, ಹಾ ಹಾ.
ಆ ತೆಳಗಿನ ಹೊಲಕ್ಕೆ ನೀರ್ ಹಾಸುದ್ರಾಗ ಅಷ್ಟ್ರಾಗ ನಾವ್ ಬಂದ್ಬಿಟ್ಟು ನೋಡ್ರಿ.
ಲೇ ಶೆಟ್ಟಿ, ನೀನು ಒಂದ ಕೊಟ್ಟಿನಂದ್ರ ಇಟ್ಟಿ.
ಹಾ ಹೇಳ್ರಿ. ಹ್ಞೂ ರೀ.
ಸೋಮ್ನೆ ಎಲ್ಲ ನನಗೆಲ್ಲ ಗೊತ್ತೈತೆ.
ಹಾಂ ಹ್ಞೂ ರೀ.
ಡಬಲ್ ಮೀನಿಂಗ್ ಮಾತಾಡಕ್ ಹೋಗಕ್ ಹೋಗ್ಬೇಡ.
ಹಾಂ ಹಾಂ.
ಲೇ ಅರ್ಜುನ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ನೆನಪಿಟ್ಕೋ. ಇನ್ನೊಮ್ಮೆ ಏನಾದ್ರ ನನ್ನ ಮಗಳ ಜೊತೆ ಬೆಳೆಸ್ಲಂದ್ರ ಸಲಿಗಿ ನಿನ್ನ ಹೆಣದ ಮುಂದೆ ಹಚ್ಚಬೇಕಾಕೈತಿ ಹಲಿಗೆ. ಹುಷಾರ್ ಶೆಟ್ಟಿ.
ಹಾಂ ಹೇಳ್ರಿ.
ನಡಿ ಮನೆಗೆ ಹೋಗೋಣ.
ಯಾ ಬರ್ರಿ ಹೋಗ್ರಿ. ಅವ್ರ ಮನ್ಯಾಗ ಹಾದಿ ಕಾಯ್ತಿರ್ಬೇಕು. ಹ್ಞೂ ಬರ್ರಿ.
ನಡಿ ನಡಿ.
ಸಾವ್ಕಾರ, ವಯಸ್ಸು ಬಂದ ಹೆಣ್ಣ ಹಣ್ಣದ ಹಣ್ಣ ಇವು ಎರಡೂ ಒಟ್ಟ ಇಡಬಾರ್ದು ನೋಡ್ರಿ.
ಹ್ಮ್ ಹ್ಮ್ ಅಂದ್ರೆ ಏನ್ ಲೇ ಮಗನ ನಿನ್ನ ಮಾತಿನ ಅರ್ಥ?
ಅಂದ್ರ ರೀ, ಆ ಮಗ ಅರ್ಜನ ಮ್ಯಾಗ ಒಂದು ಕಣ್ಣು ಇಡಬೇಕ್ರಿ ನೀವು ರೀ.
ನಮ್ಮ ಆಳ ಮನುಷ್ಯ ಅರ್ಜ
ಹ್ಞೂ ರೀ.
ಮೊನ್ನೆ ತೋಟದಾಗ ನನ್ನ ಮಗಳು ಬಂದಾಗನ ಸಂಶಯ ಆಗೈತಿ.
ಹಾಂ ಅದ ನೋಡ್ರಿ.
ಒಟ್ಟ ಅವನ ಮೇಲೆ ಯಾವತ್ತು ಒಂದು ಕಣ್ಣು ಇರಬೇಕ.
ಕಣ್ಣು ಇಡಬೇಕಾರಿ.
ಹಂಗ ಒಂದ್ ವೇಳೆ ನನಗ ಒಂದ್ ಮಾಡಿದ್ದ ಕರೆ ಅನ್ಸಿತ್ತಂದ್ರ
ಹ್ಞೂ.
ನಡಿ ಹೋಗುನು.
ಟೈಮ್ ನೋಡ್ರ ಬಾರ ಆತು. ಸ್ವಾತಿ 12 ಗಂಟೆಕಂದ್ರ ಬರ್ತಂದೇಳು, ಇನ್ನೂ ಆದರೂ ಬರಲಿಲ್ಲ. ಹಾಯ್, ಯಾಕೆ ಇಷ್ಟೊತ್ತ?
ಬರಾತೀನಿ, ಸ್ವಲ್ಪ ಕೆಲ್ಸ ಇತ್ತ, ಅದಕ್ಕೆ ಲೇಟ್ ಆಯ್ತು.
ಇನ್ನ ಎಷ್ಟ್ ದಿನ ಅಂತ ಕದ್ದು ಮುಚ್ಚಿ ಪ್ರೀತಿ ಮಾಡುದ?
ಮಕ್ಕಳಾಗೋವರೆಗೂ ಹಂಗ ಪ್ರೀತಿ ಮಾಡ್ಕೊತ ಹೋಗಿಬಿಡ್ದ.
ಹೌದ್, ನೀ ಮಾಡ್ಕೋತ ಕುಂದ್ರ ನಮ್ಮಪ್ಪ ಮೊದ್ಲ ಮೊನ್ನೆ ನೋಡಿದ್ದಕ್ಕನ ಊರ್ ಊರ್ ಅನ್ನತಾನ. ಯಾವಾರ ಮನ್ತಾನ ಬಂದು ಅಂತಂದ್ರ ಕೊಟ್ಟು ದಾಟಸ್ತಾನ ನನ್.
ಅಲ್ಲ, ಈ ಪ್ರೀತಿಗೆ ಅಂಜಿಕೆ ಅದಕ್ಕ ನಿಮ್ಮ ಅಪ್ಪಾರ ಬರಲಿ, ನಿಮ್ಮ ಅಪ್ಪನ ಅಪ್ಪಾರ ಬರಲಿ, ನಾವಿಬ್ರು ಒಂದಿದ್ರ ಮತ್ತೆ ನಮ್ಗೆ ಆಧಾರ ಅಂಜಿಕೆ ಯಾಕ?
ಹೌದಾ? ನಿಂತು ಮಾತಾಡಂಗಾರ ನಮ್ಮ ಅಪ್ಪನಿದ್ರ ನಿನ್ ಮಗಳನ್ ಕೊಡ್ತೀಯ ಅಂತೇಳಿ.
ಬರ್ಲ್ ತೋ ಅವ್ನು ನೋಡ್ನು. ಸ್ವಾತಿ, ನೀ ಎಲ್ಲ ಮದುವೆ ಮಾಡ್ಕೋ ಅಂತ ಹೇಳ್ತಿ, ನೀನ ಮ್ಯಾಲಿನ ಜಾತಿ ಆಕಿ, ನಾನ ಕೀಳಿನ ಜಾತಿ. ಅವ ಹೆಂಗೆ ನಿನ್ನ ಮದುವೆ ಆಗಲಿ?
ಪ್ರೀತಿಗೆ ಜಾತಿ ಹಾಕ್ಬೇಕು ಹೇಳು? ಏನಾರ ಒಂದ್ ಪ್ಲಾನ್ ಮಾಡ, ಪ್ಲಾನ್ ಮಾಡಿ ಕ್ಯಾಸ ನಾನು ಜಲ್ದಿ ಮದ್ವಿ ಮಾಡ್ಕೊ. ಇಲ್ಲಾಂದ್ರ ನಮ್ಮಪ್ಪ ಯಾರಿಗಾರ ಮದ್ವಿ ಮಾಡಿ ಕಳಿಸ್ತಾನ ನೋಡ್ ನನ್.
ನೀನು ಹಂಗೆ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತೇಳಿ ಟಾರ್ಚರ್ ಮಾಡಬೇಡ. ಏನಾರ ಒಂದು ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬರ್ನು.
ಏನ್ ಮಾಡ್ತಿ ಬಿಡ್ತಿ ನನಗಂತ ಗೊತ್ತಿಲ್ಲದ. ಮದ್ವಿ ಯಾವಾಗ ಮಾಡ್ಕೋತಿ ನೋಡ್ ಮಾಡ್ಕೋ, ನಾ ಏನ್ ಹೊಳ ಮಾಡ ಹೇಳಂಗಿಲ್ಲ ನಿನಗ್.
ಶಬ್ಬಾಷ್. ಇವಾಗ ಇವಾಗ ಈ ಸದ್ದ ಮಾಡಿಸ್ತಾನೆ ನಿಮ್ಮಿಬ್ಬರು ಮದ್ವಿ. ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ ಗೊತ್ತಾಗೋಲ್ಲ ತಿಳಿದೆ ಅಲ್ಲಿ. ಆ ಅಂದೇನ್ ಹೇಳ್ದೆ? ನಿನ್ನ ಮಗಳ ಜೋಡಿ ನಾ ಏನ್ ಮಾಡಿಲ್ರಿ, ನಾ ಅಂತ ಪ್ರೀತಿ ಮಾಡಿಲ್ಲ ಅಂತ ಹೇಳ್ದಿ. ಇವಾಗ ಏನ್ ಹೇಳ್ತಿ? ಇದಕ್ಕೇನು ಕೊಡ್ತಿ ಉತ್ತರ ಹೇಳ.
ನನ್ನ ಮಧ್ಯೆ ಅಂಥದ್ದು ಏನೂ ಇಲ್ರಿ, ನೀವು ತಪ್ಪು ತಿಳ್ಕೊಂದ್ರಿ ಸಾವ್ಕಾರ, ತಪ್ಪು ತಿಳ್ಕೊಂದ್ರಿ.
ತಪ್ಪು ತಿಳ್ಕೊಂಡನ? ಈಗ ಮಾತಾಡಿದ್ ನಾ ಕೇಳಿಸ್ಕೊಂಡಿಲ್ಲ ತಿಳಿದೇನ? ಎಲ್ಲ ಕೇಳಿಸ್ಕೊಂಡನ. ನಾ ಇನ್ನೊಂದ್ ಸ್ವಲ್ಪ ಲೇಟ್ ಮಾಡಿದ್ರ ನನ್ನ ಮಗಳ ಕರ್ಕೊಂಡ ಗೋವಾಕನ ಓಡಿ ಹೋಗಿದ್ನಿ ಅಂತವನೇ.
ನಾವ್ ಅಂತದೇನು ಮಾಡಿಲ್ಲಪ್ಪ, ಅಂತದೇನು ಮಾತಾಡೇನು ಇಲ್ಲ.
ಬಾಯ್ ಮುಚ್, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ಏನು ಮಾಡಿಲ್ಲತ್ ಕೇಳ್ದೇನ, ಏನು ಮಾಡಿಲ್ಲತ್.
ನಾ ಹೇಳಿಲ್ರಿ, ಅಲ್ಲಿ ತೆಕ್ ಬಿಡ್ಕೊಂಡ್ ಕೂತಿರ ಅಂತ ಹೇಳಿಲ್ರಿ.
ಹಾ, ಮತ್ತ
ಹೌದಲ್ಲ?
ಏನು ಮಾಡಿಲ್ಲ ಅಂದ್ಯ?
ಏನು ಮಾಡಿಲ್ಲಪ್ಪ ನಾ.
ನನಗ ಎಲ್ಲ ಗೊತ್ತೈತಿ, ನೀವು ಎದಕ್ ಬಂದ್ರಿ ಅನ್ನೋದು ಗೊತ್ತೈತಿ. ಗೊತ್ತೈತಿಲ್ಲ ನಿಮಗ?
ಗೊತ್ತೈತ್ರಲ್ಲ.
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಇಬ್ರು ಕೂಡಿ ಮಾಡುದಕ್ಕ, ಮಾಡಿ ಮಕ್ಕಳ ಹರಿದ ಹೋಗುದಕ್ಕ. ಹರಿಗೀಯಗ ಗಾಗಿಯಗ ಗಿಯಗ ಗಾಗಿಯಗ ಗೀಯಗ. ಏ ಬಾಸ್ ಬಾಸ್. ಏ ಏ ಎಲ್ಲಿ ಹೊಲಸ ಹಚ್ಚಿ ಮಗನ?
ಎಲ್ಲ ಸಾವ್ಕಾರ ಕೊಡ್ದಾಗೈತೆ.
ಏ ಏ ಹಡ್ಸಿ ಮಗನ, ನಮ್ಮ ನನಗೆ ಹತ್ತೈತಿ, ಇವಂದ ಇವಂಗ ಹತ್ತೈತಿ. ಏನ್ ಒಟ್ಟು ಹಂಗ ಬಾಳ್ಸ್ಕೊತ್ ನಿಂದ್ರುದನ? ಏನೋ ನಿನ್ನ ಮಳ ಒಬ್ಬಾಕೆ ಮಗಳ ಅಂತೇಳಿ ನಿನ್ನ ಮುದ್ದಾಗಿ ಬೆಳೆಸಿದ್ನೆ. ಐತಿಲ್ಲ ಐತೆ, ನನಗೆ ಸರಿಯಾಗಿ ಊಟನೇ ಐತೆ.
ನಾ ಏನ್ ಅಂತದ್ ಮಾಡಿದೀನಪ್ಪ?
ಸಂಕೊಂಡ್ರೆ ಲೇ ಅಜ್ಜ, ಬೀದಿ ಮೇಲೆ ಬಿದ್ದಾವಲೇನಿ, ಬೀದಿ ಮೇಲೆ ಬಿದ್ದಾವನ ಕೈ ಹಿಡಿದು ಅಭಿಷೆ ಸಾಲಿ ಕಲಿಸಿ ಕೂಲಿ ಮಾಡಕೈತಿಲ್ಲ. ಅದು ನನ್ ದೊಡ್ಡ ತಪ್ಪಾಗೈತ್ಲೆ, ದೊಡ್ಡ ತಪ್ಪಾಗೈತೆ. ನಾನು ಚಪ್ಪಲ್ ತಗೊಂಡ್ ನಾನೇ ರಪ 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 ಅಂತ ಹೊಡ್ಕೋಬೇಕಾಗೈತೆ.
ಸಾವ್ಕಾರ, ನಿನ್ನ ಮಗಳನ್ನ ಪ್ರೀತಿ ಮಾಡಿದ್ದಕ್ಕ ನೀ ಎಷ್ಟು ಹಾರಾಡ್ತಿ. ಹಿಂದ ನನ್ನ ಜೀವನದಾಗ ಆಟ ಆಡಿದ ಕಾರಣ ನೀ.
ಓಯ್.
ಲೇ ಬೀದಿ ಮೇಲೆ ಬಿದ್ದು ಬಿಡಾಡಿ ಲೇನಿ ಬಿಡಾಡಿ. ನನ್ನ ಮಗಳನ್ನ ಇಟ್ಕೊಂಡು ನನ್ನ ಮುಂದೆ ಆಟ ಆಡಿ ನನಗ ಗೂಟ ಹೊಡ್ಯಾಕ ಬಂದಿ. ನಾ ಏನು ಸುಮ್ ಬಿಡ್ತಾನ ತಿಳಿದೇನ ಮಗನ? ನಿನ್ನ ತಲಿ ಹೊಡೆದ ಎಡ್ಡು ಮಾಡ್ತಾನ ನೋಡ್ರಿ.
ಅಯ್ಯೋ ಅರ್ಜುನ ಏನಾತ? ಅಯ್ಯೋ ಅರ್ಜುನ, ಅಯ್ಯೋ ರೋಗತ್ತ ಅರ್ಜುನ ಏನಾತ? ಅರ್ಜುನ ಏನ್ ಮಾಡಿದ್ ಪಾಪ ಅವ್ನ್ ನೀನ? ಅಯ್ಯೋ ಅರ್ಜುನ,
ಮೋಸ ಮೋಸ ಮಾಡ್ರಿ ಸ್ವಾತಿ, ಮೋಸ ಮಾಡ್ರು.
ಅಯ್ಯೋ ನೋಡಿಲ್ಲ ಎಷ್ಟ್ ರಗತ್ ಬರಾತೈತಿ ಅರ್ಜುನ. ಏನ್ ಮ್ಯಾಲ ಎದ್ದೆ ಅರ್ಜುನ, ಮ್ಯಾಲ ಏಳ.
ಇನ್ನೆಲ್ಲಿ ಹೇಳ್ತಾನೆ ಅರ್ಜುನ, ಅವನ ಕತಿ ಇಲ್ಲೇ ಕಥಾಂ.
ಸಾಹುಕಾರ, ಇಷ್ಟಕ್ಕ ಈ ಕತೆ ಮುಗಿತತ್ತ ತಿಳಿಬ್ಯಾಡು, ಇನ್ನ ಪಿಕ್ಚರ್ ಬಾಕಿ.
ಓಯ್, ಪಿಕ್ಚರ್ ಬಾಕಿ ಹೈ ಅಂತಂದ್ರೆ ಇನ್ನ ಪಿಕ್ಚರ್ ಬಾಕಿ ಉಳ್ದತ್ತಿನತೇನ? ಬಾಕಿ ಉಳ್ಯಾಸಕ ನಾ ಶಂಡಲ್ಲ, ಗಂಡದಿ ಗಂಡ್ಸದನ್ಲೇ ಬಿಡುದಿಲ್ಲ. ತಾರ್ಲೆ ಪಿಸ್ತೂಲ.
ತಗೋರ್ ಸಾವ್ಕಾರ, ಹೋಗತ್ತ ಬಿಡ್ರಿ, ಬಿಡಬಾರ್ದು ಮಗನ.
ಏಯ್, ನಿನ್ನ ಕತಿ ಇಲ್ಲೇ ಮುಗಿಸ್ಬಿಡ್ತೇನೆ ಮಗನೇ, ಸೂಟ್ ಮಾಡಿಬಿಡ್ತೇನೆ.
ಹೋಗಿರಿ ಹೋಗಿರಿ, ಬಿಡಬಾರ್ದು ಮಗನ.
ನೀ ಮನುಷ್ಯ ಅಲ್ಲಿ ರಾಕ್ಷಸ ಅದಿ ನೀನ. ನಿನಗ್ ಯಾರ್ ಮನುಷ್ಯ ಅನ್ನಂಗಿಲ್ಲ, ನೀ ನರ ರಾಕ್ಷಸ ನೀನ. ಸುಡ್ತೀಯಲ್ಲ, ಇಬ್ರು ಕೂಡ ಇಲ್ಲೇ ಸುಟ್ಬಿಡ. ನಮ್ ಪ್ರೀತಿ ಇಲ್ಲೇ ಮಣ್ಣಲ್ಲಿ ಮಣ್ಣಾಗ ಹೋಗ್ಲಿ. ಆದ್ರ ಒಂದ್ ತಿಳ್ಕೊ, ನನ್ನ ಅವನ ದೂರ ಮಾಡಕ್ ಆಗಂಗಿಲ್ಲ.
ಇಬ್ಬರು ಈ ಜನ್ಮದಾಗ ಗುಡ್ಸಾಕ್ ಸಾಧ್ಯ ಇಲ್ಲ.
ನಾ ಇದ್ರ ಇವನ್ ಜೋಡಿನ ಇರ್ತೇನೆ.
ಅದ್ ಹೆಂಗ್ ಇರ್ತೀಯ ನಾನು ನೋಡ್ತೀನ.
ನೋಡ್ರಲ್ಲ.
ನೋಡಾದಂದ್ರೆ ನಿನ್ನ ಬಿಡಂಗಿಲ್ಲ, ಕರ್ಕೊಂಡ ಹೋಗವ.
ಸಾವ್ಕಾರ, ಇದೇನೋ ಕೆಲಸ ಹೊಲಸ ಹೋಗಕ್ಕಾದತ್ರಿ, ಬರ್ರಿ ನಾವ್ ಹೋಗುನ್ ಬರ್ರಿ.
ಹಾ. ಹಾ. ಏ ಹಂಗ ಹೋಗಂಗಿಲ್ಲ ಲೇನಾ, ಹಂಗ ಹೋಗಂಗಿಲ್ಲ.
ಹ್ಞೂ
ಇಲ್ಲಿ ಅವನ್ ತ್ಯಾಕ ಬಿಟ್ಟು ಹೋಗಾಕ ನಾನು ಶಂಡನ್ ಮಾಡಿದೇನ?
ಬರ್ರಿ ಬರ್ರಿ, ಮುಂದ್ ನೋಡೋಣ ಬರ್ರಿ ಒಂದ್.
ಗಂಡ್ಸದನ್ನ ನಾನು ಗಂಡ್ಸ, ನನ್ನ ಮಗಳನ್ನ ಕರ್ಕೊಂಡ ಹೋಗವನ. ಸ್ವಾತಿ ಬಾಯನ.
ಸಾವ್ಕಾರ ಸಾವ್ಕಾರ
ನಾ ಬರುದಿಲ್ರಿ, ನಾ ಬರುದಿಲ್ಲ ಪಪ್ಪ, ನಾ ಬರುದಿಲ್ಲ.
ಬಾರ್ದು ಅಂದ್ರ ನಿನ್ನ ಇಲ್ಲೇ.
ಬರ್ರಿ ಬರ್ರಿ
ಬಾ.
ಅಷ್ಟೇ ಜೀವಂತ ಇದ್ರು ಅಷ್ಟೇ, ನಾ ಬರಂಗಿಲ್ಲ.
ಹಾ, ಬಾ, ಇಲ್ಲ ಹೋಗ್ರು ಬಾ.
ಪಪ್ಪ ಬೀಡ
ಬರ್ರಿ ಸಾವ್ಕಾರ, ಬಾರ್ ಬರ್ರಿ ಬರ್ರಿ ಬರ್ರಿ
ಬೇಡ ಬಾ. ಬಾ.
ಬರ್ರಿ ಬರ್ರಿ ಸಾವ್ಕಾರ ಬರ್ರಿ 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 ಬರ್ರಿ
ಬೀಡ್ ಪಪ್ಪ, ಬೀಡ್ ನನ್ನ.
ಅವನೇನ್ ಮಾಡ್ತೀವಿ ಬಾ.
ನನ್ ಬಿಟ್ಟು ಹೋಗ್ಬೇಡ ಬಂಗಾರ, ನನ್ ಬಿಟ್ಟು ಹೋಗ್ಬೇಡ.
ಬಾರ್ದಲ್ಲ
ಸಾವ್ಕಾರ ಬರ್ರಿ ಬರ್ರಿ ಬರ್ರಿ
ಬರ್ರಿ.
ಬಾ.
ಬರ್ರಿ ಬರ್ರಿ.
ಅರ್ಜುನ.
ಸ್ವಾತಿ, ಈ ಪ್ರೀತಿ ಇಷ್ಟೇನಾ?
ಇಷ್ಟಕ್ಕ ಇದು ಮುಗ್ದೈತೆ ತಿಳ್ಕೊಬೇಡ. ನಾಳೆ ಪಂಚಾಯತಿ ಕುಡಿಸ್ತಾನ, ಅಲ್ಲೇ ತಿಳಿತೈತಿ. ನಿಂದಾರ ತಿಳಿಲಿ ಇಲ್ದ್ರಕ ನಂದಾರ ತಿಳಿಲಿ. ವಾರ್ನಿಂಗ್ ಹೇಳಾಕತ್ತೆ ಹೊಳೆ ಬಂದ್ರೆ ನಾಳೆ ಎಷ್ಟೊತ್ತಿದ್ರು ಬರ್ಬೇಕು ಪಂಚಾಯತಿ ಕೈಟಿಗೆ.
ಆಗ್ಲ ಹೋಗ ಸಾವುಕಾರ, ಪಂಚಾಯತಿಗೆ ಬರ್ತಾನ ಹೋಗ.
ಪಾ ಎಲ್ಲಾರು ಬಂದಿರೋ ಇಲ್ಲ?
ಹಾನ್ರಿ ಹಿರಿಯರ್, ಎಲ್ಲಾರು ಬಂದಿವ್ರಿ. ಎಲ್ಲಾರು ಬಂದ್ವಿ
ಏನಪ್ಪಾ ಅರ್ಜುನ್, ನಿನ್ನ ನ್ಯಾಯ ಏನ?
ಹಿರಿಯರ, ಇವನ್ ಮಗಳ ಜೋಡ್ ಮಾತಾಡ್ಕೊತ ನಿಂತೀನ್ರಿ. ಅಷ್ಟಕ್ಕ ಈ ಸಾವುಕಾರ ಕಟ್ಟಿಗೆಲಿ ಹೊಡ್ದ ನೋಡ್ರಿ.
ಯಾಕ್ರಿ ಸಾವ್ಕಾರ, ಹಿಂಗ್ಯಾಕ್ ಮಾಡಕ್ ಹೋಗಿದ್ರಿ? ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತಂದಾರ, ಹಿಂಗ್ಯಾಕ್ ದುಡ್ಕಾಕ್ ಹೋಗಿದ್ರಿ?
ನೋಡ್ರಿ ಹಿರಿಯರ, ಪ್ರತ್ಯಕ್ಷ ಕಾಣೋದು ಏನೈತ್ರಿ, ನನ್ನ ಮಗಳನ್ನ ಚಕ್ಕಿ ಬಿಡ್ಕೊಂಡ್ ಕೂತಿದ್ರಿ ಇವ. ಪ್ರತ್ಯಕ್ಷ ಕಂಡನ ಹಂಗ ಬಿಡ್ಯಾಕ ನನ್ನ ತಲೆ ಕೆಟ್ಟೈತೆ ತಿಳಿದ್ರೇನ?
ಈ ಮಗ ತಪ್ಪು ಮಾಡಿದ ಮತ್ತ ಇವನು ಊರ್ ಬಿಟ್ಟು ಹೊರಗೆ ಹಾಕ್ಬೇಕಂದ್ರೆ ಹಾಕಬೇಕ್ರಿ ಹಿರಿಯಾರ.
ಸಾವ್ಕಾರ, ಮಗ ಪಗ ಅನ್ನಕ್ ಹೋಗ್ಬ್ಯಾಡ್ರಿ. ಏನೋ ನಿಮ್ಮ ಹೊಲದಾಗ ಕೆಲಸ ಮಾಡಿ ನಿಮ್ದೊಂದು ತುತ್ತು ಅನ್ನ ಉಂಡದನ್ನ ತಿಳ್ಕ್ಯಾರ ನಿಮ್ಮನ್ನ ಸುಮ್ಮನೆ ಬಿಟ್ಟದನ.
ಅದಕ್ಕೆ ಮಾಡಿದ್ವು.
ಇಲ್ಲ ಇಲ್ಲ ಅಂತಂದ್ರ ಇವತ್ತಿಗೆ ನಿನ್ನ ರುಂಡ ತೆಗೆದು ಹಳದಾಗ ಮುಚ್ಚಿ ಬರ್ತಿದ್ನಿ.
ಏ, ಅದಕ್ಕೆ ಉಪಕಾರ ತಿರ್ಸಿದಿ ನೋಡ್ರಿ ಹಿರಿಯಾರ, ಇವ್ ತಪ್ಪು ಮಾಡ್ಯಾನ, ಇವ್ನು ಊರ್ ಬಿಟ್ಟ ಹೊರಗೆ ಹಾಕಬೇಕಂದ್ರೆ ಹಾಕಬೇಕ.
ಏ, ಯಾಕೆ ಬಾಯ್ ಮಾಡ್ತೀರಿ ಗಪ್ರಿ? ಹಿರಿಯಾರಂದ್ರೆ ಏನಂತ ಹೇಳ್ತೀರಿ ನೀವು? ಆ ಹಿರಿಯಾರಿಗೆ ಒಂದ್ ಸ್ವಲ್ಪ ಕಿಮ್ಮತ್ತರ ಐತಲ್ಲ. ಹಿರಿಯಾರಂದ್ರೆ ಹಿರಿಯಾರು ಅಂತ ಹೇಳ್ತೀರೇನ?
ಏ, ಏನು ಒಲೆ ಅದ?
ಏನಿಲ್ರಿ, ನಾ ಹಿರಿಯವ್ರೇನ್ ಹೇಳ್ರಿ.
ಹಾ ಹಾ, ಹಿಂಗ ಅನ್ನದ.
ಹ್ಞೂನ್ರಿ.
ಏನವ ತಂಗಿ, ನೀ ಅರ್ಜುನ ಪ್ರೀತಿ ಮಾಡಿದ ಸುಳ್ಳು ಕರೆನು?
ಕರೆನ ಐತ್ರಿ, ನಾ ಅರ್ಜುನ ಪ್ರೀತಿ ಮಾಡಿದ್ದು ಕರೆನ ಐತಿ. ನಾ ಅವ್ನ ಮದ್ವಿ ಅವನ ಮದ್ವಿ ಮಾಡ್ಕೋತೇನ್ರಿ.
ಅಕ್ಕಿ ಮಾತೇನ್ ಕೇಳ್ತೀರಿ ಹಿರಿಯಾರ? ಆಕಿ ಸುಳ್ಳು ಹೇಳ್ತಾಳ.
ಸುಳ್ಳು ಹೆಂಗ್ ಹೇಳ್ತಾಳ್ರಿ ಗೌಡ್ರ? ಈಗ ಹುಡುಗಿ ಹೇಳತ್ತಾಳ.
ಸುಳ್ಳು ಹೇಳೋದಾಗಿತ್ತಂತಂದ್ರ ನಾ ಯಾಕೆ ಇಲ್ಲಿ ಬಂದ್ ನಿಂದಿರ್ತೀನಿ ಅಪ್ಪ?
ಏ ಏ, ಏ, ಇದೆಲ್ಲ ಸುಳ್ಳು ಅದ. ಹೊಟ್ಟೆ ಆಕಿ ಸುಳ್ಳು ಹೇಳತ್ತಾಳ.
ಅಲ್ರಿ ಗೌಡ್ರ, ಆ ಹುಡುಗಿ ಇವನ್ ಪ್ರೀತಿ ಮಾಡ್ರ ಅವಾಗ ಕೊಟ್ಟು ಮದ್ವಿ ಮಾಡುದು ಭಾಳ ಒಳ್ಳೇದ್ ನೋಡ್ರಿ ಗೌಡ್ರ.
ಏನ್ ಹೇಳತ್ತೀರಿ ಹಿರಿಯರ್ ನೀವ? ನನ್ನ ಜಾತಿ ಮ್ಯಾಲಿನ ಜಾತಿ, ಅವಂದ ಕೆಳಗಿನ ಜಾತಿ.
ನೋಡ್ರಿ ಗೌಡ್ರ, ಪ್ರೀತಿಗೆ ಜಾತಿ ಹಾಕ್ಬೇಕ. ಸುಮ್ ಪಾಪ ಇಬ್ರು ಪ್ರೀತಿ ಮಾಡ್ಯಾರು, ಅವ್ರು ಕೊಟ್ಟು ಮದ್ವಿ ಮಾಡಿಬಿಡ್ರಿ.
ಹಂಗ್ಯಾಂಗ ಆಕತ್ರಿ ಹಿರಿಯರ? ನನ್ನ ಜಾತಿ ದೊಡ್ಡದೈತೆ, ಇವನ್ ಜಾತಿ ಸಣ್ಣದೈತೆ. ನನ್ನ ಮಗಳನ್ನ ಕೊಡೋದಿಲ್ಲ.
ಗೌಡ, ನಾನ ಕೀಳು ಜಾತಿ ಅಂತ ಗೊತ್ತಿದ್ರು ನಮ್ಮ ಅಕ್ಕನ ಕೆಡಿಸ್ಕ್ಯಾರ ಕೊಂದ್ ಹಾಕಿದೆಲ್ಲ, ಅವಾಗ ಎಲ್ಲಿ ಹೋಗಿತ್ತು ನಿನ್ನ ಜಾತಿ?
ಏನ್ ಹೇಳಕತ್ತೀಯೋ ಅರ್ಜ? ನಿಮ್ಮ ಅಕ್ಕನ ನಾನೇ ಕೇಳಿಸ್ಕೊಂಡನ ಅಂತೇಳಿ ಯಾವ ಮಗ ಹೇಳ್ತಾನೆ ಸಾಕ್ಷಿ?
ಸಾವ್ಕಾರ, ಇದಕ್ ನಾ ಅದನ್ರಿ ಸಾಕ್ಷಿ. ಏನ್ ಕೆಲಸ ಹೇಳ್ರಿ, ಎಲ್ಲ ಸುಳ್ಳು ಐತ್ರಿ.
ಏ ಶೆಟ್ಟಿ, ನನ್ನ ಮನ್ಯಾಗಿನ ಅನ್ನ ತಿಂದ ನನಗ ತಿರುಗಿ ಬಿದ್ದಿ.
ನೋಡ್ ಸಾವ್ಕಾರ, ಹಿಂದ ಇವ್ರ ಅಕ್ಕನ ಬಲಾತ್ಕಾರ ಮಾಡಿ ಕೆಡಿಸಿದ್ದೆ. ಅವಾಗನ ನಿನ್ನ ಅರ್ಜುನ ಕಿಡ್ತಿದ್ದ, ನಾನ ಬ್ಯಾಡ ಅಂತ ಬಿಡಿಸಿದ್ದನ. ನೋಡಿಲ್ಲ ಹಿರಿಯರ, ವಿಡಿಯೋ ಮಾಡ್ಕೊಂಡದ್ದು.
ತರಿಲ್ ನೋಡ್ ತರಿಲ್.
ನೋಡ್ ಸಾವ್ಕಾರ, ಹಿಂದ ನನ್ನ ಬಡ್ಡಿಗೆ ಬಡ್ಡಿ ಹಚ್ಚಿ ನನ್ನ ಒಡ್ಡಿನ ಹೊಲನ ಎಲ್ಲ ತೇಗ ಹಿಡಿದು ಬಿಟ್ಟದೆ. ಅದಕ್ಕಾಗಿ ಸೇಡ್ ತೀರಿಸೋಬೇಕಂತ ಹೇಳಿ ಈ ನಾಟಕ ಮಾಡಿದೆ ನೋಡು.
ಮಾಡಿಪ್ಪ, ಸರಿಯಾಗಿ ನಾಟಕನ ಮಾಡಿದ್ನಿ.
ಮಾಡಬೇಕಾಗಿತ್ತು ಅದನ್ನ.
ಸಾವ್ಕಾರ, ನೀ ಮಾಡಿದ್ದೆಲ್ಲ ಭಾಳ ತಪ್ಪೈತೆ. ಸುಮ್ ಅವ್ರಿಬ್ಬರು ಮದ್ವಿ ಮಾಡ್ತೇವ, ನಿನ್ನ ದರ್ಗಾ ಜೈಲಿಗೆ ಹಾಕಿ ಸಣ್ಣಂಗೆ ಬುರ್ಗಾ ತಗಸಂದೇವ.
ಬ್ಯಾಡ್ರಿ ಹಿರಿಯರ, ಬೇಡ. ನಾ ಅವ್ರಿಗೆ ಮೋಸ ಮಾಡಿದ್ದು ಕರೆ ಐತೆ, ಒಟ್ಟ ಬೇಡ. ನನ್ನ ಮಗಳು ಅವನು ಪ್ರೀತಿ ಮಾಡಿದಾಳ ಅಂದ್ಮಲ್ತ ಮದುವೆ ಮಾಡಿಸ್ಬಿಡ್ರಿ, ನನ್ನ ತಪ್ಪಾಗೈತಿ.
ಶೆಟ್ಟಿ, ಅವ್ರಿಬ್ಬರಿಗೆ ಮಾಲಿ ಕೊಡ.
ಹಾ, ಹೇಳ್ರಿ. ಹಾ, ಆಯ್ತಾಳ್ರಿ. ಹಾ, ಏ ತಂಗಿ, ಒಬ್ರಿಗೊಬ್ರು ನಾರ ಹಾಕೋರೆ. ಯಾಕೆ ಮಂದಿ ಹೋಗಿ ಮಂದಿ ನೋಡ್ತೀರಿ? ಹೇಳ್ರಿ ಬಾ
ಆತ್ರಿ ಹಿರಿಯರ, ಎಲ್ಲ ಎಲ್ಲ ನಿಮ್ದ ಆಶೀರ್ವಾದ ರೀ.
ಬಂದಂಗ.